ಇದರಲ್ಲಿ ಹಿಂದುತ್ವ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದು ನೋಡ್ರಿ ಹಿಂದುತ್ವ. ಈ ರಾಜ್ಯದ ಜನತೆ ಬಸನಗೌಡ ಪಾಟೀಲ್ ಯತ್ನಾಳರ ಪ್ರಖರ ಹಿಂದುತ್ವವಾದವನ್ನು ನೋಡ್ಬೇಕು. ಗಡ್ಡ ಟೊಪಗಿ ಹಾಕಿದವರು ನನ್ನ ಕಚೇರಿಗೆ ಬರಬಾರದು ಅಂದವರು ವಿಕ್ಟ್ರಿ ಸಿಂಬಲ್ ಮಹಾನಗರ ಪಾಲಿಕೆ ಅಧ್ಯಕ್ಷ ಚುನಾವಣೆಯಲ್ಲಿ ಜಯಶಾಲಿ ಆದ ತಕ್ಷಣ ವಾರ್ಡ್ ನಂಬರ್ 19ದ ಕಾರ್ಪೊರೇಟರ್ ನಿಶಾತ್ ಹೈದರ್ ಅಲಿ ನದಾಫ್ ಜೊತೆಗೆ ರಾಜಾರೋಷವಾಗಿ ಈ ಫೋಟೋ ತಕ್ಕೊಂಡು ಮೀಡಿಯಾಗೆ ಅಡ್ರೆಸ್ ಮಾಡಿದ್ದು ಇದು ಫೋಟೋ. ನಗರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಜಿ ಅವರು ನಮಗ ಕಾನೂನುಬದ್ಧ ನೋಟಿಸ್ ಅನ್ನು ಕೊಟ್ಟಿದ್ದು ತಮ್ಮ ಮಾಧ್ಯಮದ ಮುಖಾಂತರ ಪ್ರಸಾರ ಮಾಡ್ತಾ ಇದ್ದೀನಿ. ಇದಕ್ಕೆ ತಕ್ಕ ನಾವು ಕಾನೂನುಬದ್ಧ ಉತ್ತರವನ್ನು ಒದಗಿಸುವ ವ್ಯವಸ್ಥೆ ಮಾಡಿದ್ದೀವಿ. ಅದು ನೋಡ್ರಿ, ಅವರಿಗೆ ಬಿಜೆಪಿದಿಂದ ಉಚ್ಚಾಟಿತ ಆದ ದಿವಸದಿಂದ ಅವ್ರ ಮೆಂಟಲ್ ಸ್ಟೆಬಿಲಿಟಿ ಡಿಸೇಬಲ್ ಆಗಿದೆ. ಎಲ್ಲರಿಗೂ ನಮಸ್ಕಾರ. ನಾನು S S Khadri, advocate, joint action ಕಮಿಟಿಯ ಸದಸ್ಯ. ತಮ್ಮ ಮಾಧ್ಯಮದ ಮುಖಾಂತರ ಈ ನಗರ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನಿನ್ನೆ ಕೊಟ್ಟದ ಪತ್ರಿಕಾ ಹೇಳಿಕೆಯಲ್ಲಿ ನೋಡಿದೇನೆ, ಗಮನಿಸಿದ್ದೀವಿ. ಮತ್ತು ಈಗಾಗಲೇ ನಮಗ ಅವರು ನೀಡಿರುವ ಲೀಗಲ್ ನೋಟಿಸ್ ಅನ್ನು ತಲುಪಿದೆ. ನಾವು ಆ ಲೀಗಲ್ ನೋಟಿಸ್ ಅನ್ನು ಕಾನೂನುಬದ್ಧವಾಗಿ ಸ್ವೀಕರಿಸಿದ್ದೀವಿ, ಅದನ್ನು ಸ್ವಾಗತಿಸುತ್ತೇವೆ. ಮತ್ತು ನಾನು ತಮ್ಮ ಮಾಧ್ಯಮದ ಮುಖಾಂತರ ನಗರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಹೇಳಲಿಕ್ಕೆ ಬಯಸ್ತೀನಿ, as per as legal jurisprudence is concerned, ಮೊದಲು ಯಾವನೋ ಒಬ್ಬ ವ್ಯಕ್ತಿ ತನ್ನ ಮಾನನಷ್ಟ ಮೊಕದ್ದಮೆ ಹಾಕ್ಬೇಕು ಅಥವಾ ತನ್ನ ಮಾನನಷ್ಟ ಮೊಕದ್ದಮೆಯ ಪರಿಹಾರ ಕೇಳಬೇಕು ಅಂತಂದ್ರೆ ಮಾನ್ಯ ನ್ಯಾಯಾಲಯಗಳಲ್ಲಿ ಅವನು ತನ್ನ ಮೊದಲ ಮಾನ ಸಾಬೀತುಪಡಿಸಬೇಕಾಗಿದೆ. ಹಾಗಾಗಿ ನಾನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನೇರ ಆಗ್ರಹ ಮಾಡ್ತೀನಿ, ಈ ಜಿಲ್ಲೆಯ ಜನತೆಗೆ ಮತ್ತು ರಾಜ್ಯದ ಜನತೆಗೆ ಅವರು ಮಾನ ಯಾವ ಮಟ್ಟಿಗೆ ಉಳಿದಿದೆ ಅನ್ನುವಂಥದ್ದು ಮೊದಲು ಸಾಬೀತುಪಡಿಸ್ಲಿ, ನಂತರ ನಷ್ಟದ ವಿಚಾರ ನ್ಯಾಯಾಲಯ ಮಾಡ್ತದ. ಅದು ನ್ಯಾಯಾಲಯ ಸುದೀರ್ಘವಾಗಿ ಚರ್ಚಿಸಿ, ಸುದೀರ್ಘವಾಗಿ ಪ್ರಕರಣವನ್ನು ಕೈಗೆತ್ತು ಕೂಲಂಕುಷವಾಗಿ ಪರಿಶೀಲಿಸಿ ಅವರು ಮಾನ ನಷ್ಟ ಆಗಿದೆಯೋ ಇಲ್ಲೋ ಅನ್ನುವಂಥದ್ದು ತೀರ್ಮಾನಿಸುವುದು ಪ್ರಾಧಿಕಾರ ಮಾನ್ಯ ನ್ಯಾಯಾಲಯ ಆಗಿದೆ. ಇದು ಒನ್ ಪಾಯಿಂಟ್. ಎರಡನೇ ಪಾಯಿಂಟ್, ಅವರು ಮಾತನಾಡ್ತಾ ಇರೋದು ಮಾತಿಗೆ ಅವರು ನಿನ್ನೆ ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿದ್ದಾರೆ ಏನಂತೇಳಿ, ನಾನು ಈಗಾಗಲೇ ಅಂಬೇಡ್ಕರ್ ಸರ್ಕಲ್ ನಲ್ಲೇ ನಾನು ಅದನ್ನ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ ಅಂತೇಳಿ. ಆದರೆ ಬಹಿರಂಗವಾಗಿ ಅವರು ಸ್ಪಷ್ಟೀಕರಣ ಕೊಟ್ಟಿಲ್ಲ. ಅದಕ್ಕೆ ಯಾವ ಮುಸ್ಲಿಂ ಸಮಾಜದ ಗುರು ಹಿರಿಯರು ಹಾಗೂ ನಾಗರಿಕ ಸಮಾಜ ಆ ಸ್ಪಷ್ಟೀಕರಣವನ್ನು ಒಪ್ತಾ ಇಲ್ಲ. ಯಾಕೆ ಅಂತಂತಂದ್ರೆ, ಈ ಇಷ್ಟ ರಾಜಕೀಯ ಜೀವನದಲ್ಲಿ ಯತ್ನಾಳ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಜೆಡಿಎಸ್ ಪಕ್ಷದಲ್ಲಿ ಇದ್ದಾಗ ಗಡ್ಡ ಟೊಪ್ಗಿ ಇದ್ದವ್ರ ಜೊತೆಗೇನೆ ನಮಾಜ್ ಮಾಡಿದ್ದಾರೆ, ಜಾಮಿಯಾ ಮಸೂತಿ ಒಳಗ ನಮಾಜ್ ಮಾಡಿದ್ದಾರೆ, ಎಲ್ಲ ಮಾಡಿ ಹಿಂದುತ್ವ ಪ್ರಖರ ಹಿಂದುತ್ವವಾದಿ ಅಂತ ಅವರು ಹೇಳ್ತಾರ. ಮಾಧ್ಯಮದಲ್ಲಿ ಬರೇ ಕೇವಲ ಮೀಡಿಯಾದಲ್ಲಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಿಂದುತ್ವದ ಎಜೆಂಡಾ ಸರ್ಕ್ಯುಲೇಟ್ ಮಾಡ್ತಾ ಇದ್ದಾರೆ. ಆದ್ರೆ ನಿಜವಾದ ಅಲ್ಪಸಂಖ್ಯಾತರ ಏನಾದ್ರೂ ಹಿತೈಷಿ ಇದ್ದಾರೆ ಅಂತಂದ್ರೆ ಅದು ನಗರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅಂತ ನಾನು ಈ ಮಾಧ್ಯಮದ ಮುಖಾಂತರ ನೇರ್ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಅಂತಂತಂದ್ರೆ ಜಾಮಿಯಾ ಮಸೂತಿ ಒಳಗ ಈದ್ಗಾಗೆ ನಮಾಜ್ ಬಂದಿದ್ದಾರೆ, ಟಿಪ್ಪು ಸುಲ್ತಾನ್ ಖಡ್ಗ ಹಿಡಿದು ಟಿಪ್ಪು ಜಯಂತಿ ಮಾಡಿದ್ದಾರೆ. ಅದಲ್ಲದೆ ಇತ್ತೀಚೆಗೆ ಈ ಹಿಂದಿನ ಇತಿಹಾಸ ಬೇಡ ಬೇಡ, ಇತ್ತೀಚಲಾಗೆ ಬಿಜಾಪುರ ನಗರ ಮಹಾನಗರ ಪಾಲಿಕೆ ಮೇಯರ್ ಚುನಾವಣೆ ಸಂದರ್ಭದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನೇತೃತ್ವದಲ್ಲಿ ಬಿಜೆಪಿ ಅವರು ಜಯಶಾಲಿ ಆಗಿದ್ದು ಇವರು ಸಂಭ್ರಮಾಚರಣೆ ಮಾಡಿದ್ದಾರೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಎದುರುಗಡೆನೆ ಒಂದು ಬುರ್ಕಾ ಹಾಕೊಂಡಿದ್ದು ವಾರ್ಡ್ ನಂಬರ್ 19 ಕಾರ್ಪೊರೇಟರ್ ಆದ ನಿಶಾತ್ ಹೈದರ್ ಅಲಿ ನದಾಫ್ ಬುರ್ಕಾ ಹಾಕೊಂಡಿದ್ದ ಹೆಣ್ಮಗಳು ಮತ್ತು ಗಡ್ಡ ಬಿಟ್ಟಿದ್ದು ಅಲ್ತಾಫ್ ಇಟಗಿ ವಾರ್ಡ್ ನಂಬರ್ 2 ಕಾರ್ಪೊರೇಟರ್ ಬಲದಿಂದ ಬಿಜೆಪಿ ಮೇಯರ್ ಸ್ಥಾನನ್ನು ಗೆಲ್ಲಿಸಲಿಕ್ಕೆ ಸಾಧ್ಯ ಆಯಿತು. ಅದಕ್ಕೆ ನಾನು ತಮ್ಮ ಮಾಧ್ಯಮದ ಮುಖಾಂತರ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನೇರ್ ಕೇಳಲಿಕ್ಕೆ ಬಯಸ್ತೀನಿ, ನಿಮ್ಮ ಮುಖವಾಡ ಎಷ್ಟಿದಾವ? ಯಾಕೆ ಅಂತಂದ್ರೆ ಭಗವಾನ್ ಶ್ರೀ ರಾಮಚಂದ್ರ ರಾಮನವಮಿಯಲ್ಲಿ ತಾವು ಅವಹೇಳನಕಾರಿ ಪ್ರವಾದಿ ಮೊಹಮ್ಮದ್ ಬಗ್ಗೆ ಮಾತನಾಡಿದಿರಿ. ಆದ್ರೆ ಭಗವಾನ್ ಶ್ರೀ ರಾಮಚಂದ್ರ ಮರ್ಯಾದೆ ಪುರುಷೋತ್ತಮ ರಾಮನ ಸೀತಾ ಮಾತಾವನ್ನು ಅಪಹರಣ ಮಾಡಿದ್ದು ಬೇರೆ ಯಾರು ಅಲ್ಲ, ರಾವಣ. ರಾವಣ ಅಪಹರಣ ಮಾಡುವ ಕಾಲಕ್ಕೆ ಅವನು ಗಡ್ಡ ಟೊಪ್ಪಿಗೆ ಹಾಕೊಂಡು ಬಂದಿದ್ದಿಲ್ಲ. ತಾವು ರಾಮಾಯಣ ಸರಿಯಾಗಿ ಓದಿ ಭಗವದ್ಗೀತಾ ಸರಿಯಾಗಿ ಓದಿದ್ರೆ ನಿಮ್ಗೆ ಈ ಮಾಧ್ಯಮದ ಮುಖಾಂತರ ಒಂದ್ ಹೇಳಲಿಕ್ಕೆ ಬಯಸ್ತೀನಿ, ರಾವಣ ಸೀತಾ ಮಾತಾನ್ನು ಅಪಹರಣ ಮಾಡುವ ಕಾಲಕ್ಕೆ ಕ್ಯಾವಿ ಹಾಕೊಂಡು ಸಾಧುನ ವೇಷದಲ್ಲಿ ಬಂದು ಸೀತಾ ಮಾತಾನು ಅಪಹರಣ ಮಾಡಿದ. ಇದರ ಅರ್ಥ ಪ್ರತಿ ಒಂದು ಕ್ಯಾವಿ ಹಾಕೊಂಡಿದ್ದವನು, ಪ್ರತಿ ಒಂದು ಕುಕುಮ ಹಚ್ಕೊಂಡವನು ಹಿಂದೂ ಅಲ್ಲ, ಪ್ರತಿ ಒಂದು ಗಡ್ಡ ಬಿಟ್ಟು ಪ್ರತಿ ಒಬ್ಬ ಟೋಪಿ ಹಾಕೊಂಡವ ಮುಸಲ್ಮಾನು ಅಲ್ಲ. ಯಾರು ಅನೈತಿಕ ಅಧರ್ಮೀಯ ಕೆಲಸ ಮಾಡ್ತಾರ ಅವರು ಆತಂಕಿಗಳನ್ನೇ. ಯಾರು ಧರ್ಮದ ಹಾದಿಯಲ್ಲಿ ಕೆಲಸ ಮಾಡ್ತಾರ ಅವರು ಶ್ರೀರಾಮ ಪ್ರವಾದಿ ಮೊಹಮ್ಮದ ಆಗ್ತಾರ ಅನ್ನುವಂಥದ್ದು ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ. ಜೊತೆಗೇನೆ ಇನ್ನ ಒಂದು ಫೋಟೋ ತಮ್ಮ ಮಾಧ್ಯಮದ ಮುಖಾಂತರ ನಾನು ಬಿಡುಗಡೆಗೊಳಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ತಾವು ಇದನ್ನು ನೋಡಬಹುದು. ಇದರಲ್ಲಿ ಹಿಂದುತ್ವ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದು ನೋಡ್ರಿ ಹಿಂದುತ್ವ. ಈ ರಾಜ್ಯದ ಜನತೆ ಬಸನಗೌಡ ಪಾಟೀಲ್ ಯತ್ನಾಳರ ಪ್ರಖರ ಹಿಂದುತ್ವವಾದವನ್ನು ನೋಡ್ಬೇಕು. ಗಡ್ಡ ಟೊಪಗಿ ಹಾಕಿದವರು ನನ್ನ ಕಚೇರಿಗೆ ಬರಬಾರದು ಅಂದವರು ವಿಕ್ಟ್ರಿ ಸಿಂಬಾಲ್ ಮಹಾನಗರ ಪಾಲಿಕೆ ಅಧ್ಯಕ್ಷ ಚುನಾವಣೆಯಲ್ಲಿ ಜಯಶಾಲಿ ಆದ ತಕ್ಷಣ ವಾರ್ಡ್ ನಂಬರ್ 19 ಕಾರ್ಪೊರೇಟರ್ ನಿಶಾತ್ ಹೈದರ್ ಅಲಿ ನದಾಫ್ ಜೊತೆಗೆ ರಾಜಾರೋಷವಾಗಿ ಈ ಫೋಟೋ ತಕ್ಕೊಂಡು ಮೀಡಿಯಾಗೆ ಅಡ್ರೆಸ್ ಮಾಡಿದ್ದು ಇದು ಫೋಟೋ. ಇದರಿಂದ ನಮ್ಮ ಹಿಂದೂ ಸಮಾಜದ ಅಮಾಯಕ ಹಿಂದೂ ಬಾಂಧವರಿಗೆ ನಾನು ವಿನಂತಿಸಿಕೊಳ್ಳುತ್ತೇನೆ, ಇದು ಢೋಂಗಿ ಹಿಂದುತ್ವ ಇದೆ. ಇಂಥ ಹಿಂದುತ್ವಕ್ಕೆ ನೀವು ಬಲಿ ಆಗಲಾಕ ಹೋಗ್ಬೇಡ್ರಿ, ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ಲಾಕ ಹೋಗ್ಬೇಡ್ರಿ. ಯಾಕೆ ಅಂತಂದ್ರೆ ಇದು ಒಂದು ಈ ಫೋಟೋ ನೋಡ್ರಿ, ಇದರಲ್ಲಿ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ ಸಂಪೂರ್ಣ ಹಿಂದೂನೂ ಅಲ್ಲ, ಸಂಪೂರ್ಣ ಮುಸಲ್ಮಾನೂ ಅಲ್ಲ. ಇವ್ರ ಜಾತಿ ಯಾವುದು, ಇವ್ರ ಧರ್ಮ ಯಾವುದು, ಇವೆಲ್ಲ ವಿಚಾರ ಮಾಡುವಂತ ಅವಶ್ಯಕತೆ. ಅದಕ್ಕಾಗಿ ಅವ್ರ ಲೀಗಲ್ ನೋಟಿಸ್ಗೆ ನಾವು ಉತ್ತರ ಕೊಡ್ಲಿಕ್ಕೆ ಬದ್ಧರಿದ್ದೀವಿ. ಧನ್ಯವಾದ.
ಸರ್, ನೋಟಿಸ್.
ನಗರ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ ಜಿ ಅವರು ನಮಗ ಕಾನೂನುಬದ್ಧ ನೋಟಿಸ್ ಅನ್ನು ಕೊಟ್ಟಿದ್ದು ತಮ್ಮ ಮಾಧ್ಯಮದ ಮುಖಾಂತರ ಪ್ರಸಾರ ಮಾಡ್ತಾ ಇದ್ದೀನಿ. ಇದಕ್ಕೆ ತಕ್ಕ ನಾವು ಕಾನೂನುಬದ್ಧ ಉತ್ತರವನ್ನು ಒದಗಿಸುವ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮ ಹಿರಿಯ ನ್ಯಾಯವಾದಿಗಳಾದ TB Suryavanshi sir ಅವ್ರ ಮುಖಾಂತರ ನಮ್ಗ ಲೀಗಲ್ ನೋಟಿಸ್ ಜಾರಿ ಮಾಡಿದ್ದಾರೆ. ಅದಕ್ಕ ಸೂಕ್ತ ಉತ್ತರ ದಾಖಲಾತಿಯದೊಂದಿಗೆ ನಾವು ಹಾಜರುಪಡಿಸುವ ವ್ಯವಸ್ಥೆ ಮಾಡ್ತೀವಿ. ಮತ್ತು ಈ ಲೀಗಲ್ ನೋಟಿಸ್ ಕೊಟ್ಟಿದ್ದವರು ಹತಾಶ ಭಾವನೆಯಿಂದ ಕೊಟ್ಟಾರೆ. ಇದರಲ್ಲಿ ಯಾವ ಕಾನೂನಾತ್ಮಕ ಹುರುಳು ಇರುವುದಿಲ್ಲ ಅಂತ ಈ ಮಾಧ್ಯಮದ ಮುಖಾಂತರ ಸ್ಪಷ್ಟಪಡಿಸ್ತೀವಿ.
ಯಾವ ಉದ್ದೇಶಕ್ಕೆ ನೋಟಿಸ್ ಕೊಟ್ಟರು?
ಅದು ನೋಡ್ರಿ, ಅವರಿಗೆ ಬಿಜೆಪಿದಿಂದ ಉಚ್ಚಾಟಿತ ಆದ ದಿವಸದಿಂದ ಅವ್ರ ಮೆಂಟಲ್ ಸ್ಟೆಬಿಲಿಟಿ ಡಿಸೇಬಲ್ ಆಗಿದೆ. ಯಾಕೆ ಅಂತಂತಂದ್ರೆ ಭಾರತೀಯ ಜನತಾ ಪಕ್ಷನಲ್ಲೇ ಅವರಿಗೆ ಹೊರಗೆ ಹಾಕಿದ್ದಾರೆ. ಕಾಂಗ್ರೆಸ್ ಪಕ್ಷದವರು ಒಳಗ್ ಕರ್ಕೋತಾ ಇಲ್ಲ. JDS ಪಕ್ಷ ಬಿಜೆಪಿ ಜೊತೆಗೆ ವಿಲೀನ ಆಗಿದೆ. ಈಗ ಅವರಿಗೆ ಪೊಲಿಟಿಕಲ್ ಲೈಫ್ ಮತ್ತು ಪೊಲಿಟಿಕಲ್ ಸರ್ವೈವಲ್ ಯಾವ ಇರ್ಲಾರ್ದ ಕಾರಣಕ್ಕಾಗಿ ಅವ್ರು ಹತಾಶ ಆಗಿದ್ದಾರೆ. ಮತ್ತು ಒಂದು ಅದ್ಭುತವಾದ ಮಾತೇನಿದೆ ಅಂತಂದ್ರೆ, ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟಿತ ಆಗಿದ್ದಾರೆ ಅವರು, ಸಾಬ್ರಿಗೆ ಬೈತಾ ಇದ್ದಾರೆ ವಿನಾಕಾರಣ. ನಮ್ದು ರೋಲೇ ಇಲ್ಲ ಅವರಿಗೆ ಪಾರ್ಟಿದಿಂದ ಹೊರಗೆ ಹಾಕುದು, ನಮ್ದು ರೋಲ್ ಇಲ್ಲ. ಪಾರ್ಟಿ ಒಳಗ ತಗೋರಿ ಅಂತ ನಮ್ದು ಬೇಡಿಕೆ. ಇನ್ನ ನಾವು ಬಸವನಗೌಡ ಪಾಟೀಲ್ ಯತ್ನಾಳಗ ಬಿಜೆಪಿ ಒಳಗೆ ತಗೋರಿ ಅಂತೇಳಿ ಆಗ್ರಹಿಸ್ತೀವಿ ವಿನಾ ಅವ್ರಿಗೆ ಉಚ್ಚಾಟಿದ್ದು ನಮ್ಗೇನ ಅಸಮಾಧಾನ ಇದೆ. ಯಾಕಂತಂದ್ರೆ ಒಬ್ಬ ಒಳ್ಳೆ ಶಾಸಕ ಅದಾರ ಅವ್ರು. ಏನಿದಾರೆ ಅಂತಂತಂದ್ರೆ ಬಾಯಿ ಅಟ್ಟೆ ಬೊಂಬಾಯಿ ಅದ ಅವ್ರದ್ದು. ಕೆಲಸ ಎಲ್ಲ ಸಾಬ್ರ ಪರವಾಗಿ ಮಾಡ್ತಾರ, ಎಲ್ಲಾ ಕೆಲಸ ಸಾಬ್ರ ಪರವಾಗಿ ಮಾಡ್ತಾರ ಅವ್ರು, ಬಾಯಿ ಅಷ್ಟೇ. ಉಳ್ಕಾದ ರಾಜಕಾರಣಿಗಳು ಬಾಯಿ ಬಂದ್ ಕೆಲಸ ಹೆಚ್ಚು ಮಾಡ್ತಾರ, ಇವ್ರು ಬಾಯಿ ಜೋರು ಕೆಲಸ ಕಮ್. ಆಂಟಿ ಮುಸ್ಲಿಂ ಏನು ಕೆಲಸನೇ ಮಾಡಿಲ್ಲ ಬಸವನಗೌಡ. Thank you.